Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಅಂತೂ ತುಂಬ ಖುಷಿ ಆಗ್ತಾಳೆ. ಅಜಿತ್ ರೂಮಿಗೆ ಬಂದಾಗ, ಸಾಹೇಬ್ರೆ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ, ಮನೆಯವರೆಲ್ಲ ನಾನು ಒಪ್ಕೊಂಬಿಟ್ರು, ಅದರಲ್ಲೂ ಅಜ್ಜಿ ಅಂತೂ ನನ್ನ ಒಪ್ಕೊಂಬಿಟ್ರು, ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ಅಂತ ಹೇಳಿ ಅವನನ್ನು ತಪ್ಕೊಳಕ್ಕೆ ಹೋದ ತಕ್ಷಣ ಈ ಕಡೆ ಕೋಪದಿಂದ ಅಜಿತ್ತು ಅವಳನ್ನು ದೂರ ತಳ್ಳಿಬಿಡ್ತಾನೆ. ಇದ್ಯಾಕೆ ಸಾಹೇಬ್ರೆ ಈ ರೀತಿ ನನ್ನ ದೂರ ತಳ್ತಾ ಇದ್ದೀರಾ ಅಂತ ಹೇಳಿದಾಗ, ನೀನು ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಭೂಮಿ? ಹಾಂ, ನಿನ್ನಿಂದ ನನಗೆ ತುಂಬ ಕಷ್ಟ ಆಗ್ತಾಯಿದೆ. ನೀನು ನಾವಿಬ್ಬರು ಮದುವೆ ಆಗಿರೋದು ಕಾಂಟ್ರಾಕ್ಟ್ ಮ್ಯಾರೇಜ್, ಅದಾದರೂ ನಿಂಗೆ ನೆನಪಿದೆ ತಾನೇ? ಯಾಕೆ ನಿನ್ನ ಮನೆಯವ್ರಿಗೆ ಇಷ್ಟೆಲ್ಲ ಹತ್ರ ಆಗ್ತಾಯಿದೆಯಾ? ಇಷ್ಟು ಪ್ರೀತಿ ತೋರಿಸ್ತಾ ಇದೆಯಲ್ಲ ನೀನೇನು? ನಿಂದು ಕಾಂಟ್ರಾಕ್ಟ್ ಮುಗಿದ ತಕ್ಷಣ ನೀನು ಹೊರ್ಟೋಗಿ ಹೋಗ್ಬಿಡ್ತೀಯ, ಆಮೇಲೆ ನಮ್ಮ ಮನೆಯವ್ರ ಕತೆ ಏನಾಗಬೇಕು ಅಂತ ಹೇಳಿ ಈ ಕಡೆ ಚೆನ್ನಾಗಿ ಬೈತಾ ಇರ್ತಾನೆ. ಅದನ್ನು ತಿಳ್ಕೊಂಡು ಈ ಕಡೆ ಭೂಮಿಗೆ ಶಾಕ್ ಆಗುತ್ತೆ. ಮುಂದೆ ಅವಳು ಏನು ಮಾಡ್ತಾಳೆ? ಮನೆಯವರಿಂದ ದೂರ ಆಗ್ತಾಳ ಅಥವಾ ಅಜಿತ್ತು ಮತ್ತು ಭೂಮಿಕಾ ಇಬ್ಬರು ಇಷ್ಟಪಟ್ಟು ಹಾಗೆ ಜೀವನ ಮುಂದುವರಿತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.